ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ರಾಮಾಚಾರಿ ಮತ್ತು ಯಜಮಾನ ಎರಡು ಸೀರಿಯಲ್ ಮೇಲೆ ನಾವು ನೋಡ್ಕೊಂಬರೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಅನಿತಾ ರಾಘುನ ರಿಕ್ವೆಸ್ಟ್ ಮಾಡಿಕೊಂಡು ಕ ತಾಳಿ ಕಟ್ಟಕ್ಕೆ ಅಂತ ಒಪ್ಪಿಸ್ಕೊಂಡ್ ಬಂದಿರ್ತಾಳೆ. ರಾಘು ಬರ್ತೀನಿ ಅಂತ ಹೇಳಿರ್ತಾರೆ. ಇನ್ನೊಂದು ಕಡೆ ಅನಿತಾ ಮದುವೆ ಮಂಟಪದಲ್ಲಿ ಕೂತ್ಕೊಂಡು ಆಲ್ರೆಡಿ ರೆಡಿಯಾಗಿರ್ತಾರೆ. ತುಂಬ ಖುಷಿಯಾಗಿರ್ಬೇಕು ಅಲ್ವಾ ಅಂತ ಹೇಳ್ತಾರೆ. ಓ, ನನಗಂತೂ ತುಂಬ ಖುಷಿಯಾಗಿದೆ ಅಂತ ಹೇಳ್ತಾರೆ. ಅದರಲ್ಲೂ ನೀನು ಹೆಂಡ್ತಿ ಅಂದರೆ ನಿನ್ನ ತಂಗಿ ಅಂತ ಅನ್ಸ್ಕೊಂಡಿದ್ದಾರೆ ಝಾನ್ಸಿ, ಅವರಿಬ್ರಿಗೂ ತುಂಬ ಹೊಟ್ಟೆ ಉರಿದಿರ್ಬೇಕಲ್ವಾ ನನ್ನ ಮದುವೆ ಆಗಿ ಅಂತ ಹೇಳ್ತಾರೆ. ಅವ್ರಿಗೆ ಯಾಕೆ ಹೊಟ್ಟೆ ಉರಿಯುತ್ತೆ? ಏನಿದೆ ಅದು ನಡೆಯುತ್ತೆ. ಈಗಲೂ ನನ್ನ ವೃತ್ತಿ ಧರ್ಮಕ್ಕೆ ನಾನು ದ್ರೋಹ ಬಗೆಗೆ ಇಷ್ಟಪಡಲ್ಲ ಮೇಡಮ್. ಆ ದೇವರು ಏನು ನಿಶ್ಚಯ ಮಾಡಿರ್ತಾನೋ ಅದೇ ನಿಶ್ಚಯ ಆಗೇ ಆಗುತ್ತೋ. ಈ ಮದುವೆ ಆಗಬೇಕು ಬೇಡ ಅನ್ನೋದು ಎಲ್ಲ ಅದ್ರ ಮೇಲೆ ಬಿಟ್ಟಿರುತ್ತೆ. ನೀವೇನು ವರಿ ಮಾಡ್ಕೊಡಿ, ನಾನು ಈಗಲೂ ಕೂಡ ಎಲ್ಲ ಶಾಸ್ತ್ರಗಳನ್ನ ಮಾಡ್ತೀನಿ. ಎಲ್ಲ ಶಾಸ್ತ್ರಗಳು ಏನು ಬೇಕಾಗಿಲ್ಲ. ಗಂಡು ಬಂದ ತಕ್ಷಣ ತಾಳಿ ಕಟ್ಸೋದನ್ನ ನೀವು ನೋಡಿ, ಎಲ್ಲ ಶಾಸ್ತ್ರಗಳನ್ನು ನಾನೇ ಮಾಡ್ತೀನಿ. ಓ, ಹಾಗಾದ್ರೆ ನೀವು ತಾಳಿನೂ ನೀವೇ ಕಟ್ಕೋತೀರಾ ಅಂತಾನೆ ಮುರಾರಿ. ಅಧಿಕ ಪ್ರಸಂಗತನ ಬೇಡ ಆಯ್ತಾ, ಎಷ್ಟಿದೆ ಅಷ್ಟು ನಿಮ್ಮ ಕೆಲಸನ ನೀವು ಮಾಡೋದನ್ನ ಕಲೀರಿ ಅಂತ ಅನಿತಾ ಹೇಳ್ತಾಳೆ. ಇನ್ನೊಂದು ಕಡೆ ರಾಘು, ತರುಣ್ ಮತ್ತು ಗಣಪ ಮೂರು ಜನ ಬರ್ತಾ ಇರ್ತಾರೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ರಾಘು ಹೇಳೋದನ್ನ, ನೀನೇ ಹೋಗಿ ಸಮುದ್ರಕ್ಕೆ ಹೋಗಿ ನೀನೇ ಬೀಳ್ಬೇಡ ಕಣೋ, ಅದು ಸಮುದ್ರ ಅಲ್ಲ ಕಣೋ, ಸರೋವರ ಸುಳಿ, ನೀನು ಸುಳಿಯಲ್ಲಿ ಸಿಕ್ಕಾಕೋತಿದ್ಯಾ ಸಂಬಂಧ ಸುಳಿಯಲ್ಲಿ, ಮತ್ತೆ ಎದ್ದು ಬರೋಕ್ಕಾಗಲ್ಲ, ಸ್ವಲ್ಪ ಅರ್ಥ ಮಾಡ್ಕೋ. ಇಲ್ಲ ಚಿಕ್ಕ, ಇಲ್ಲ ದೊಡ್ಡಪ್ಪ, ಅರ್ಥ ಮಾಡ್ಕೊಳ್ಳಿ ನೀವು. ಈಗ ಆಲ್ರೆಡಿ ನಮಗೆ ಎಲ್ಲ ಕಡೆ ದಾರಿಗಳು ಮುಚ್ಚೋಗಿದೆ, ಮತ್ತೆ ಅದ್ರ ಬಗ್ಗೆ ಯೋಚನೆ ಮಾಡೋದು ಸರಿಯಲ್ಲ ಅಂತ ಅಂತಿರ್ತಾರೆ. ಇನ್ನೊಂದು ಕಡೆ ಮಂಜುಳಾ ಬಂದು ಸಂಗೀತನ ಕರಿತಿರ್ತಾರೆ. ಏನೇ ಹಿಂಗೆ ಕೂತ್ಬಿಟ್ಟಿದ್ಯಾ, ಇಷ್ಟೇ ಇರೋದು ಮದುವೆ, ನಾನು ಯಾಕೆ ಓಡಾಡಬೇಕು, ನಿನ್ನ ಮಗಳಿದ್ದಾಳಲ್ಲ ಅವಳು ಓಡಾಡ್ತಾಳೆ ಬಿಡು ಅಂತ ಹೇಳ್ತಾರೆ. ನೀನೇನಕ್ಕ ಹಿಂಗೆ ಕೂತಿದ್ಯಾ, ನೀನು ಎದ್ಬಾ ಅಂತ ಹೇಳ್ತಾರೆ. ನನಗಿಷ್ಟ ಇಲ್ಲ ಮಂಜುಳಾ, ನಿನ್ಗಿಷ್ಟ ಇದೆ ತಾನೆ, ನೀವು ಓಡಾಡ್ತಿದ್ಯಾ ತಾನೆ, ಹೋಗು ಓಡಾಡೋಗು, ಇಲ್ಲ ನೀವು ಓಡಾಡೋಕ್ಕಾಗಲ್ವಾ ಬಂದು ಕೂತ್ಕೋ ಅಂತ ಅವ್ರ ಅತ್ತೆ ಬೈತಾರೆ. ಅಯ್ಯೋ ಇವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ, ಇವ್ರಿಗೆ ಏನು ಹೇಳಿದ್ರು ಅರ್ಥ ಆಗಲ್ಲ ಬಿಡು ಅಂತ ಅಂದ್ಕೊಂಡು ಮಂಜುಳಾ ಹೊರ್ಟೋಗ್ತಾಳೆ. ನಂತರ ಝಾನ್ಸಿ ಪಾಪುನ ಹಾಗೆ ಆಟಾಡ್ಸಿರ್ತಾಳೆ. ಅದೇ ಟೈಮ್ಗೆ ನೋಡಿಕೊಂಡು ಚಾರು ರಾಮಾಚಾರಿಗೆ ಕಾಲ್ ಮಾಡ್ತಾರೆ. ಏನು ನಡೀತಿದೆ ಅಲ್ಲಿ, ಏನಾಗ್ತಿದೆ, ರಾಘು ಬರ್ತಿದ್ದಾರೆ ಮಂಟಪಕ್ಕೆ, ಈ ಮದುವೆ ನಡೆಯೋ ಸಾಧ್ಯತೆ ಎಲ್ಲ ಲಕ್ಷಣಗಳು ಕಾಣಿಸ್ತಿದೆ, ಸದ್ಯ ಪರಿಸ್ಥಿತಿಲಿ ನಾನು ನಿಮಗೆ ಏನು ಹೇಳೋಕ್ಕಾಗಲ್ಲ ಮೇಡಮ್ ಅಂತ ಹೇಳಿಬಿಟ್ಟು ಫೋನ್ನ ಕಟ್ ಮಾಡ್ತಾರೆ. ಇನ್ನೊಂದು ಕಡೆ ಮುರಾರಿ ಎಲ್ಲ ರೆಡಿ ಇದೆಯಾ, ಅಕ್ಷತೆ ರೆಡಿ ಇದೆಯಾ, ತಾಳಿ ರೆಡಿ ಇದೆಯಾ, ಆಮೇಲೆ ಅಂತರ್ಪಟ ಜೀರಿಗೆಲ್ಲ ಹಾಂ ಹಾಂ ಎಲ್ಲ ರೆಡಿ ಇದೆ ರಾಮಾಚಾರಿ ಅಂತ ಹೇಳ್ತಾರೆ. ಆದರೆ ಇನ್ನೂ ಗಂಡು ಬರಲೇ ಇಲ್ವಲ್ಲ ಅಂತ ಹೇಳ್ತಾರೆ. ಬೇಗ ಕರೆಸಿ, ಮುಹೂರ್ತಕ್ಕೆ ಟೈಮ್ ಆಗ್ತಿದೆ ಅಂತ ಹೇಳ್ತಾರೆ. ಪಲ್ಲವಿ ಎಲ್ಲಿ ಎಲ್ಲಿ ಬರ್ತಿದ್ದಾರಂತೆ, ಆನ್ the way ಇದ್ದಾರೆ, ಬರ್ತಿದ್ದಾರೆ. ಅನಿತಾ ಸ್ವಲ್ಪ ಆರಾಮಾಗಿರು, ಹೋಗೋಣ, ಅದು ಬೇಕಾ, ಬ ಗಂಡು ಬಂದ ತಕ್ಷಣ ಹಾರ ಎಲ್ಲ ಹಾಕಿ ರೆಡಿ ಮಾಡ್ಕೋ, ಬರ ಮಾಡ್ಕೋ ಅಂತ ಹೇಳ್ತಾರೆ. ಅನಿತಾ ನಂಗೆ ಅದೆಲ್ಲ ಗೊತ್ತು, ನೀನು ಸುಮ್ಮನಿರಮ್ಮ ಅಂತ ಹೇಳ್ತಿರ್ತಾರೆ. ಏನಿದು, ಯಾರಿಗೂ ನಿಮ್ಮ ಮನೆಯವ್ರಿಗೆ ಇಷ್ಟ ಇಲ್ಲ ಅನ್ಸುತ್ತೆ ಮದುವೆ, ಯಾಕೆ ಇಷ್ಟ ಇಲ್ಲ, ಎಲ್ಲರಿಗೂ ಮದುವೆ ಒಪ್ಪೆನೆ ಮದುವೆ ಮಾಡ್ತಿರೋದು, ಇಲ್ಲಿ ಎಲ್ಲ ಶಾಸ್ತ್ರಗಳನ್ನು ನೀವೇ ಹೇಳಿ ಹೇಳಿ ಮಾಡಿಸ್ತಿದ್ರಲ್ಲ, ಸೊ ಹಂಗಾಗಿ ಕೇಳಿದೆ ಅಷ್ಟೇ, ಅದು ಬಿಟ್ರೆ ಇನ್ನೇನಿಲ್ಲ.
ಯಾರಿಗೂ ಮೋಸ್ಟ್ಲಿ ಇಷ್ಟ ಇಲ್ವೇನೋ ಅಂತ ಅನಿಸ್ತಿದೆ. ಇಷ್ಟ ಇಲ್ಲದ ಮದುವೆಲಿ ಮಾಡಿದ್ರಷ್ಟು ಬಿಟ್ಟರಷ್ಟು ಅನ್ನೋ ಥರ ಇದೆ ಅಂತ ರಾಮಾಚಾರಿ ಹೇಳ್ತಾನೆ. ಅದೆಲ್ಲ ನಿಮಗೆ ಬೇಡದ ವಿಚಾರ ಅಂತ ಹೇಳ್ತಾಳೆ ಅನಿತಾ. ರಾಮಾಚಾರಿ, ನಿಂಗೆ ಯಾಕೆ, ನಾವು ಬಂದಿದ್ದೀವಿ, ನಮ್ಮ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಷ್ಟೇ, ಗೊತ್ತಾಯ್ತಾ, ಅದು ದೇವರ ನಿಶ್ಚಯ, ನಿಂಗೆ ಯಾಕೆ ಅಂತ ಹೇಳ್ತಾರೆ. ಹೋ, ಹುಡುಗ ಬಂದ ಗಂಡು ಬಂದ ಅಂತ ಹೇಳ್ತಾರೆ. ಆಗ ಗಣಪ ಫಸ್ಟು ಬರ್ತಾರೆ. ಎಲ್ಲಿ ಅಂತ ಎಲ್ಲರೂ ಕೂಡ ಬಗ್ಗೆ ಬಗ್ಗೆ ಹಾಗೆ ರಾಘುನ ನೋಡ್ತಾ ಇರ್ತಾರೆ, ಎಲ್ಲಿ ಎಲ್ಲಿ ಅಂತ. ಅದೇ ಟೈಮ್ಗೆ ರಾಘುನ ನಿಧಾನವಾಗಿ ವೀಲ್ ಚೇರ್ ಮೇಲೆ ಕೂರಿಸ್ಕೊಂಡು ಕರ್ಕೊಬರ್ತಾರೆ. ಆಗ ಎಲ್ರಿಗೂ ನೋಡಿ ಶಾಕು. ಅದರಲ್ಲೂ ಅನಿತಾ ಫುಲ್ಲು ಖುಷಿ ಪಡ್ತಿದ್ಲು. ಅವನ್ನ ನೋಡಿದ ತಕ್ಷಣ ಫುಲ್ಲು ಶಾಕ್ ಆಗೋಗ್ತಾಳೆ. ಏನಿದು ವೀಲ್ ಚೇರ್ ಮೇಲೆ ಬರ್ತಿದ್ದಾರಲ್ಲ, ಏನಾಯಿತು ಎತ್ತ ಅಂತ ಎಲ್ಲ ಕೂಡ ರಾಘುನ ನೋಡ್ತಾ ಇರ್ತಾರೆ. ರಾಘು ಆದರೆ ಏನು ಮಾತಾಡ್ದಲೇ ಇರೋಂಥ ಸ್ಥಿತಿಯಲ್ಲಿ ಸುಮ್ಮನೆ ಹಾಗೆ ಕೂತಿರ್ತಾನೆ. ಇದೇನಿದು ಹಿಂಗಾಗೋಯ್ತಲ್ಲ, ಯಾಕೆ ಹಿಂಗೆ ಬರ್ತಿದ್ದಾನೆ ಹುಡುಗ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಮಾತಾಡ್ತಿರೋದು. ವೀಲ್ ಚೇರ್ ಮೇಲೆ ಹೀಗೆ ಬರ್ತಿದ್ದಾರೆ ಅದೇ ನಿನ್ನೆ ಆಕ್ಸಿಡೆಂಟ್ ಆಗಿತ್ತಲ್ಲ, ಸೊ ಹಂಗಾಗಿ ಇವತ್ತು ಹಿಂಗೆ ಬರ್ತಿದ್ದಾರಲ್ಲ ಅಂತ ಹೇಳ್ತಾರೆ. ಒಂದು ಕ್ಷಣ ಅನಿತುಂಗೆ ಅದು ನೋಡಿ ಫುಲ್ಲು ಶಾಕ್ ಹೋಗ್ತಾರೆ. ಏನಿದು ಹಿಂಗಾಗಿದೆ, ಏನಾಯಿತು ಅಂತ ಎಲ್ಲರ ಮನಸ್ಸಲ್ಲೂ ಹಾಗೆ ಕ್ವಶನ್ ಮೇಲೆ ಕ್ವಶನ್ ಹುಡ್ತಾನೆ ಇರುತ್ತೆ. ಇನ್ನೊಂದು ಕಡೆ ಝಾನ್ಸಿಗೆ ಸಂಪತ್ ಕುಮಾರ್ ಅಂದರೆ ಅವ್ರ ತಾತ ಕಾಲ್ ಮಾಡ್ತಾರೆ. ಝಾನ್ಸಿ ಎಲ್ಲಿದ್ಯಮ್ಮ ಅಂತ ಕೇಳ್ತಾರೆ. ನಾನು ಇಲ್ಲೇ ರಾಮಾಚಾರಿ ಅಣ್ಣನ ಮನೇಲಿದ್ದೀನಿ, ಪಾಪು ಜೊತೆ ಆಟಾಡ್ತಿದ್ದೀನಿ. ಹೌದಾ, ನೀನು ಬರಲಿಲ್ವಲ್ಲ, ಹಂಗಾಗಿ ಇವತ್ತು ರಾಘು ಮದುವೆ ಅಲ್ವೇನಮ್ಮ, ಅದಕ್ಕೆ ಕಾಲ್ ಮಾಡಿದೆ ಅಂತ ಹೇಳ್ತಾರೆ. ಏನಿಲ್ಲ ತಾತ, ನಾನು ಅಲ್ಲಿಗೆ ಹೋಗಲ್ಲ, ಅವ್ರಿಗೆ ಬೇಡವಾದ ಪ್ರೀತಿ ನಮಗಿನ್ನೇ ಇನ್ನೇನು ಮಾಡೋಕ್ಕೆ ತಾತ, ಬಲವಂತವಾಗಿ ಯಾವುದೇ ಪ್ರೀತಿನ ನಾವು ಪಡ್ಕೊಳ್ಳೋಕ್ಕೆ ಹೋಗ್ಬಾರ್ದು, ಅದು ಶಾಶ್ವತವಾಗಿ ನಮ್ಮ ಜೊತೆ ಇರಲ್ಲ ತಾತ, ನೀವೇನು ಹೆದರ್ಕೋಬೇಡಿ ಆಯಿತಾ, ನಾನು ಆರಾಮ್ಸೆಯಾಗಿರ್ತೀನಿ ಆಯ್ತಮ್ಮ ಅಂತ ಹೇಳ್ತಾರೆ. ಆಗ ಪಲ್ಲವಿ ಮತ್ತು ಮಿಥುನ್ ಎಲ್ರಿಗೂ ಕೂಡ ತುಂಬ ಆಶ್ಚರ್ಯ ಆಗುತ್ತೆ. ಆಗ ಅಜ್ಜಿ ಅಳ್ತಾ ಇರ್ತಾರೆ, ಅಯ್ಯೋ ನನ್ನ ಮೊಮ್ಮಗುಂಗೆ ಏನಾಯ್ತಪ್ಪ ಏನು ಅಂತ ಅಳ್ತಾ ಇರ್ತಾರೆ. ಆಗ ಮಂಜುಳಮ್ಮ ಹೋಗ್ಬಿಟ್ಟು ಏನಾಯ್ತಪ್ಪ ರಘು ಏನಾಯಿತು ಅಂತ ಕೇಳ್ತಿರ್ತಾರೆ. ಅನಿತಾ ಅವರ ಅಮ್ಮನೂ ಕೂಡ ಹೋಗಿ ಕೇಳ್ತಿದ್ದಾರೆ, ರಾಘು ಅವರೇ ಏನಾಯಿತು, ಅನಿತಾ ನೋಡಿದರೆ ಏನೂ ಆಗಿಲ್ಲ, ಚೆನ್ನಾಗಿದ್ದಾರೆ ಅಂತ ಅಂತಾರೆ ಅಂತ ಹೇಳ್ತಾರೆ. ಅಲ್ಲಿ ಬಂದಿದ್ದ ಜನಗಳು ಹೌದು ಏನೋ ಆಗಿದೆ ಇವ್ರಿಗೆ, ಭಾರಿ ದೊಡ್ಡದಾಗಿ ಏನೋ ಅನಾಹುತ ಆಗಿದೆ, ಹಾಗಾಗಿ ಇವರು ವೀಲ್ ಚೇರ್ ಮೇಲೆ ಬರ್ತಿದ್ದಾರೆ ಅಂತ ಕೇಳ್ತಾರೆ. ರಾಮಾಚಾರಿ ಕೂಡ ರಾಘು ಏನಾಯಿತು, ಯಾಕೆ ವೀಲ್ ಚೇರ್ ಮೇಲೆ ಬರ್ತಿದ್ದೀರಾ, ಏನಾಯಿತು ಅಂತ ಕೇಳ್ತಿದ್ದಾರೆ. ಯಾಕೆಲ್ಲ ಇಷ್ಟೊಂದು ಕ್ವಶನ್ ಕೇಳ್ತಿದ್ದೀರಾ, ಸುಮ್ಮನೆ ಇರಿ ಸ್ವಲ್ಪ ಅಂತ ಹೇಳ್ತಾಳೆ ಅನಿತಾ. ಅವರು ನೆನ್ನೆ ಆಕ್ಸಿಡೆಂಟ್ ಆಗಿದೆಯಲ್ಲ, ಸ್ವಲ್ಪ ಸುಸ್ತಾಗಿದೆ ಅಷ್ಟೇ, ಇನ್ನೇನಾಗಿಲ್ಲ, ಹಾಗಾಗಿ ಅವ್ರಿಗೆ ಎದ್ದು ಹೊರಡೋಕ್ಕಾಗ್ತಿಲ್ಲ, ಅದನ್ನು ಬಿಟ್ಟು ನೀವು ಯಾಕೆ ಕ್ವಶನ್ ಮೇಲೆ ಕ್ವಶನ್ಗಳನ್ನ ನೀವು ಕೇಳ್ತಾ ಇದ್ದೀರಾ, ಇಲ್ಲಿ ರಾಘುಗೆ ಯಾರು ಏನೂ ಆಗಿಲ್ಲ, ಏನು ಟೆನ್ಷನ್ ತೊಗೊಳ್ಳೋದು ಏನೂ ಬೇಕಾಗಿಲ್ಲ, ಗೊತ್ತಾಯ್ತಾ ಅಂತ ಹೇಳ್ತಾರೆ. ಅನಿತಾ ಹಾಗಲ್ಲ, ಹಾಗೂ ಅಲ್ಲ ಹೀಗೂ ಅಲ್ಲ, ನಾನು ನಿಮಗೆ ಬಟ್ಟೆ ತಂದು ಕೊಟ್ಟಿದ್ದೀನಿ ತಾನೆ, ಅದನ್ನು ಕೊಡೋಗಿ ಅಣ್ಣ, ಹಾಕೊಂಬರ್ಲಿ ರಾಘು ಅಂತ ಹೇಳ್ತಾರೆ. ಸರಿ ಆಯಿತು ಆಯಿತು ಅನಿತಾ ಕೊಡ್ತೀನಿ ಅಂತ ಹೇಳ್ತಾರೆ. ನೀನು ಸುಮ್ಮನೆ ಗಾಬರಿ ಆಗಬೇಡ ಕಣೋ ಅಣ್ಣ, ಏನೂ ಆಗಿಲ್ಲ, ಸ್ವಲ್ಪ ಸುಸ್ತಾಗಿದೆ ಅಷ್ಟೇ ರಾಘು ಅವ್ರಿಗೆ, ಅದು ಬಿಟ್ಟರೆ ಇನ್ನೇನೂ ಆಗಿಲ್ಲ, ಹೋಗು ಅವರಿಗೆ ಬಟ್ಟೆ ಕೊಡೋಗು, ಬಟ್ಟೆ ಹಾಕ್ಕೊಂಡು ಬರಲಿ ಅಂತ ಹೇಳ್ತಾಳೆ ಅನಿತಾ. ಸರಿ ಆಯ್ತಮ್ಮ ಕೊಡ್ತೀನಿ ಅಂತ ಹೇಳ್ತಾರೆ. ಅಲ್ಲಿ ಬಂದಿದ್ದಂತಹ ಜನಗಳು ಏನು ನಡೀತಿದೆ ಇಲ್ಲಿ, ಏನಾಗಿದೆ, ಅವಾಗ ನೋಡಿದರೆ ಅವಳಿಗೆ ಹುಷಾರಿಲ್ಲ, ಇವಾಗ ನೋಡಿದರೆ ಇಲ್ಲಿ ಹಿಂಗೆ ಏನೇನೋ ನಡೀತಿದೆಯಲ್ಲ ಇಲ್ಲಿ, ಏನಾಯಿತು ಅಂತ ಎಲ್ಲ ಕೇಳ್ತಿದ್ದಾರೆ. ರೆಡಿಯಾಗಿ ಮಂಟಪಕ್ಕೆ ಬರ್ತಾನೆ. ಇದೇನಿದು ಮತ್ತೆ ಹುಡುಗ ವೀಲ್ ಚೇರ್ ಮೇಲೆ ಬರ್ತಾವನಲ್ಲ ಅಂತ ಹೇಳ್ತಾರೆ. ರಾಘು ಅವರೇ ಏನಿದು ವೀಲ್ ಚೇರ್ ಮೇಲೆ ಕೂತಿದ್ದೀರಲ್ಲ, ಬನ್ನಿ ಕೆಳಗೆ ಅಂತ ಹೇಳ್ತಾರೆ.
ಎಲ್ ನನಗೆ ಬರೋಕ್ಕಾಗಲ್ಲ ಅನಿತಾ ಅಂತ ಹೇಳ್ತಾರೆ. ಯಾಕಾಗಲ್ಲ, ಇದೊಂದು ಶಾಸ್ತ್ರನಾರ ಮಂಟಪದ ಮೇಲೆ ಕುತ್ಕೊಂಡೇ ಆಗಬೇಕಲ್ವಾ, ಬನ್ನಿ ಅಂತ ಹೇಳ್ತಾರೆ. ನಿಜವಾಗ್ಲೂ ಅನಿತಾ ನನಗೆ ಬರೋಕ್ಕಾಗಲ್ಲ ಮಂಟಪದವರೆಗೂ ಅಂತ ಹೇಳ್ತಾರೆ. ನಾನೇ ಬರಲಾ ಅಂತ ಕೇಳ್ತಾರೆ. ಆಗ ಏ ಹಸೆ ಮಣೆ ಮೇಲಿಂದ ಎದ್ದೇಳ್ಬಾರ್ದು, ನೀನು ಕೂತ್ಕೋ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ತಾರೆ. ಆಗ ತರುಣ ಹೋಗು, ನೀನು ಕೂಡ ಹೆಲ್ಪ್ ಮಾಡು ನಿನ್ನ ಫ್ರೆಂಡ್ಗೆ ಬರೋದಕ್ಕೆ ಅಂತ ಹೇಳ್ತಾರೆ. ಆಗ ಯಾಕೆ ಯಾಕೆ ಈಗ ನೋಡ್ತಿದ್ದೀರಾ, ಯಾಕೆ ಏನಾಯಿತು ಅಂತ ಕೇಳ್ತಾರೆ. ಆಗ ಸಡನ್ನಾಗಿ ಈಗ ಏನು ಜೋಕ್ ಮಾಡ್ತಿದ್ದೀರಾ ರಾಘು ಅವರೇ, ಬರೋಕ್ಕಾಗಲ್ಲ ಅಂತ? ಹಾಂ, ನಮ್ಮ ಮದುವೆ ನೀಟಾಗಿ ಸುಸೂತ್ರವಾಗಿ ಆಗಬೇಕಲ್ವಾ, ಯಾಕೆ ಹೀಗೆ ಆಡ್ತಿದ್ದೀರಾ, ಬನ್ನಿ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಇಲ್ಲ ಅನಿತಾ, ಅರ್ಥ ಮಾಡ್ಕೋ ಸ್ವಲ್ಪ ಹೇಳೋದನ್ನು, ತರುಣ ಹೇಳು ಅಂತ ಹೇಳ್ತಾರೆ. ಇಲ್ಲ, ಅವರು ಯಾವಾಗಲೂ ಕೂಡ ಶಾಶ್ವತವಾಗಿ ಬಂದು ಕೂರಕ್ಕೆ ಆಗಲ್ಲ ಅನಿತಾ, ಅವನ ಕೈಲಿ ಬಂದಲ್ಲಿಗೆ ಕೂರಕ್ಕಾಗಲ್ಲ, ಯಾಕೆ ಹೀಗೆ ಹೇಳ್ತಿದ್ಯಾ ಅಂತ ಹೇಳ್ತಾರೆ. ಹೌದು, ಅವನು ಆಕ್ಸಿಡೆಂಟಲ್ಲಿ ಅವನು ಎರಡೂ ಕಾಲುಗಳನ್ನ ಕಳ್ಕೊಬಿಟ್ಟಿದ್ದಾನೆ ಅಂದ ತಕ್ಷಣ ಅವನ ಕಾಲ ಮೇಲೆ ಇದ್ದಂತಹ ಒಂದು ಬಟ್ಟೆ ಜೋರಾಗಿ ಆರೋಗ್ಬಿಡುತ್ತೆ. ಹೌದು, ಅಲ್ಲಿ ಬಿದ್ದಂತಹ ಅವನು ಫೋರ್ಸ್ಗೆ ಅವನು ಎರಡೂ ಕಾಲುಗಳನ್ನ ಕಳ್ಕೊಂಡಿದ್ದಾನೆ ಅಂತ ಹೇಳ್ತಾರೆ. ಎಲ್ರಿಗೂ ಕೂಡ ಫುಲ್ಲು ಶಾಕ್ ಆಗ್ತಿದೆ. ಆಗ ರಾಮಾಚಾರಿ ಏನು ಹೇಳ್ತಿದ್ಯಾ ತರುಣ, ಏನಿದು ಎಸ್ ಎಂದು? ಹೌದಪ್ಪ, ಗಾಡಿಯಲ್ಲಿ ಬರ್ಬೇಕಾದ್ರೆ ಆ ಗಾಡಿ ಬಿದ್ದಂತಹ ಫೋರ್ಸ್ಗೆ ಅವನ ಸೊಂಟದ ಮೇಲೆ ಬಿದ್ದು ಅವನಿಗೆ ಏಟಾಗಿ ಎರಡೂ ಕಾಲುಗಳು ಪಾಪ ಹೊರಟೋಗಿದೆ, ಸಾಧ್ವಿನ ಕಳ್ಕೊಂಡಿದೆ ಅಂತ ಹೇಳ್ತಾರೆ. ಆಗ ಅವ್ರ ಅಜ್ಜಿ, ಪ್ರಾಣಕ್ಕೇನು ಅಪಾಯ ಇಲ್ವಾ? ಪ್ರಾಣಕ್ಕೇನು ಅಪಾಯ ಇಲ್ಲಮ್ಮ, ಸದ್ಯಕ್ಕೆ ಅವನ ಕಾಲುಗಳು ಇನ್ಯಾವತ್ತೂ ಕೂಡ ಬರೋದಿಲ್ಲ ಅಂತ ಹೇಳ್ತಾರೆ. ಅನಿತಾ ಅಲ್ಲಿ ಜೋನು ಸ್ವಲ್ಪ ಒಳಗಿಂದೊಳಗೆ ಹಾಗೆ ಅಳ್ತಾ ಇರ್ತಾಳೆ. ಆಗ ಮುರಾರಿ ಕಿಂಡಲ್ ಮಾಡ್ತಿರ್ತಾನೆ, ಹಾಂ ಫಸ್ಟು ನೀನೇ ಇನ್ನೊಬ್ರ ಮೇಲೆ ಇಂಡಿಪೆಂಡೆಂಟ್ ಆಗಿದೆ, ನೀನೀಗ ನೀನು ಇವ್ರ ಮೇಲೆ ಹ್ಞೂ ಅಂತ ನಗಾಡ್ತಿರ್ತಾನೆ. ಇನ್ನೊಂದು ಕಡೆ ಝಾನ್ಸಿ ತುಂಬಾ ಹೇಳ್ತಿರ್ತಾನೆ. ಆಗ ಚಾರು ಬಂದು ಕೇಳ್ತಾಳೆ, ಯಾಕೆ ಅಳ್ತಾ ಇದೆಯಾ ಅಂತ ಕೇಳ್ತಾರೆ. ಏ ಇಲ್ಲಪ್ಪ, ಹಾಗೇನು ಅಳ್ತಾ ಇಲ್ಲ ಅಂತ ಹೇಳ್ತಾರೆ. ನನ್ನ ಹಣೆ ಬರ ಹೇಗಿದೆ ನೋಡು ಚಾರು, ಹಾಂ ನಾನು ಆಸೆ ಪಟ್ಟಿದ್ದು ಯಾವುದು ಕೂಡ ನನಗೆ ಸಿಗಲ್ಲ ಅಂತ ಅನಿಸುತ್ತೆ, ನಾನು ಆಸೆ ಪಟ್ಟಿದ್ದು ಎಲ್ಲನೂ ಕೂಡ ನಾನು ಕಳ್ಕೋಬೇಕಾಗುತ್ತೆ ಅನಿಸುತ್ತೆ ಚಾರು. ತಾನಾಗೇ ಬಂತು ಪ್ರೀತಿ, ಅದಾಗೆ ಹೊರ್ಟೋಯ್ತು, ಬಾಗಿಲಿಗೆ ಬಾಗಿಲವರೆಗೂ ಬಂತು, ಒಳಗಡೆ ಹೋಗೋಣ ಅನ್ನೋ ಅಷ್ಟರಲ್ಲಿಗೆ ನನ್ನಿಂದ ದೂರ ಆಯಿತು. ನನ್ನಿಂದ ನಾನು ಯಾವುದೇ ಒಂದು ಕಳ್ಕೊಂಡಿದ್ದೀನಿ ಅಂದರೆ ಅದು ರಾಘು ಮಾತ್ರ, ರಾಘು ಪ್ರೀತಿ ಮಾತ್ರ ಕಳ್ಕೊಂಡಿದ್ದೀನಿ. ನನ್ನ ಜೀವನದಲ್ಲಿ ಎಲ್ಲ ಸಿಕ್ಕಿದೆ, ಆದರೆ ರಾಘು ಪ್ರೀತಿ, ರಾಘು ಮಾತ್ರ ಸಿಗಲಿಲ್ಲ. ನನ್ನ ಹಣೆ ಬರನೇ ಇಷ್ಟು ಅನಿಸುತ್ತೆ ಅಂತ ಅಂತಿರ್ತಾಳೆ ಚಾರು. ಯಾಕಂಗೆ ಅನ್ಕೋತೀಯ? ಹಾಗೇನಿಲ್ಲ, ಆಗಿದ್ದೆಲ್ಲ ಒಳ್ಳೇದೇ, ಆಗೋದೆಲ್ಲ ಒಳ್ಳೇದಕ್ಕೇನೆ, ನಾವು ನಂಬಿಕೆ ಇಡಬೇಕು ಅಷ್ಟೇ ಅಂತ ಅನ್ಕೋತಿರ್ತಾರೆ. ಆಗ ಇನ್ನೊಂದು ಕಡೆ ತರುಣ ಹೇಳ್ತಾ ಇರ್ತಾನೆ, ಇಲ್ಲ ಅವ್ನಿಗೆ ಇನ್ಯಾವತ್ತೂ ಕೂಡ ಕಾಲು ಬರಲ್ಲ, ಸೊಂಟ ಬಿದ್ದೋಗಿದೆ, ಅವ್ನು ಕೂತಿದ್ದಲ್ಲೇ ಕೂತಿರ್ಬೇಕು ಅಂತ ಹೇಳ್ತಾರೆ. ಏನಪ್ಪ ಹೇಳ್ತಿದ್ಯಾ ಅಂತ ಕೇಳ್ತಾರೆ. ಆಗ ಜೋರಾಗಿ ಅಜ್ಜಿ ಅಯ್ಯೋ ಅಂತ ಬಡ್ಕೋತಿರ್ತಾರೆ. ಆದರೆ ಅನಿತಾ ಮಾತ್ರ ಯಾವುದೇ ರೀತಿ ಏನು ಮಾತಾಡಲ್ಲ, ಹಾಗೆ ಸುಮ್ಮನೆ ಕೂತ್ಬಿಟ್ಟಿರ್ತಾಳೆ. ಅಲ್ಲಪ್ಪ, ತುಂಬ ಡಾಕ್ಟ್ರುಗಳಿಗೆ ತೋರಿಸಿದ್ರೆ ತೋರಿಸ್ಬೋದಲ್ವ ಅಂತ ಹೇಳ್ತಾರೆ. ಇಲ್ಲ ಸರ್, ಆಲ್ರೆಡಿ ನಾವು ಎಲ್ಲ ಕೂಡ ಚೆಕಪ್ ಮಾಡಿಸಿದ್ದೀವಿ, ಅವರು ಇಲ್ಲ ಬರೋದಿಲ್ಲ ಅಂತ ಹೇಳ್ತಾರೆ. ಈಗಲೂ ಕೂಡ ಮದುವೆ ಮುಗಿದ್ಮೇಲೆ ನಾವು ಅಲ್ಲಿಗೆ ಹೋಗಬೇಕು, ಆದರೆ ರಾಘು ಮಾತು ಕೊಟ್ಟಿರೋ ಪ್ರಕಾರ ನಾನು ಅನಿತಾಗೆ ತಾಲಿ ಕಟ್ಟಲೇಬೇಕು ಅಂತ ಹೇಳಿಬಿಟ್ಟು ಅಲ್ಲಿಂದ ಬಂದರು, ಅದಕ್ಕೋಸ್ಕರ ನಾವು ಕರ್ಕೊಬಂದು. ನಾವೀಗ ಮದುವೆ ಮುಗಿದ ತಕ್ಷಣ ಡೈರೆಕ್ಟು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಬೇಕು, ಮುಂದಿನ ಟ್ರೀಟ್ಮೆಂಟನ್ನು ಕೊಡಿಸ್ಬೇಕು, ಇಲ್ಲಾಂತಂದರೆ ಈ ಜೀವಕ್ಕೂ ಸ್ವಲ್ಪ ಅಪಾಯ ಆಗುತ್ತೆ ಅಂತ ಹೇಳ್ತಾರೆ. ಅನಿತಾ ಅಲ್ಲೇ ಜೋರಾಗಿ ಅಳ್ತಾ ಕೂತಿರ್ತಾಳೆ. ಏನಿದು ಹಿಂಗಾಯ್ತಲ್ಲ ಅಂತ ಅನ್ಕೋತಿರ್ತಾನೆ ರಾಮಾಚಾರಿ. ಇವಾಗ ಏನು ಮಾಡೋಕ್ಕಾಗಲ್ವಾ? ಇಲ್ಲ, ಇವಾಗ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಿರ್ತಾರೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. Thank you.